ಇವತ್ತೆಲ್ಲ ನಾ ಕಂಪ್ಲೇಂಟ್ ಕೊಟ್ಟವ್ರಂತೆ, ಏನೋ ಪೊಲೀಸ್ನವ್ರು ಬಂದವ್ರೆ ಅಂದಂಗೆ ಆತಪ್ಪ. ಹ್ಞೂ ಏನೋ ಪೊಲೀಸ್ನವ್ರು ಬಂದವ್ರೆ, ಎಲ್ಲ ಭಾಗ ಕೊಡಿಸ್ತಾರೆ ಅಂತ ಹೇಳಿ ದೀಪಮ್ ಫೋನ್ ಮಾಡಿತ್ತು.
ಹ್ಞೂ ಲಕ್ಷ್ಮಕ್ಕಾಯಿ ಫೋನ್ ಮಾಡಿತ್ತಲ್ಲ, ಕಂಪ್ಲೇಂಟ್ ಮಾಡ್ಯಾರಲ್ಲ ಇವತ್ತು. ಅದೇ ಶಾಂತಕ್ಕನ ಮಗಳು, ಹ್ಞೂ ಋತಮರಜ್ಜಿ ಐತಲ್ಲ, ಅವರು ಮಗಳು, ಅವರ ಅವ್ರ ಅತ್ತೆ ಪೊಲೀಸ್ ಆಗೈತೆ ಒಂದು ಋತಮರ ಅತ್ತೆ. ಹ್ಞೂ ಅವರು ಎಲ್ಲ ಪೊಲೀಸ್ನವ್ರನ್ನ ಕರ್ಕೊಂಬಂದಿದ್ರಂತ, ಕೊಡಿಸ್ತಾರಂತ ಬಿಡು. ಹ್ಞೂ ನಾವು ಯಾಕೆ ಹೋಗೋಣ, ಅವರು ಎಲ್ಲ ಸರ್ವ್ ಮಾಡ್ಕೊಂತಾರಲ್ಲ, ಅವರು ಎಲ್ಲ ಸರ್ವ್ ಮಾಡೋರು ಮಸ್ತಾಗಿದ್ದಾರೆ. ಹ್ಞೂ ನಮ್ಮ ಲಕ್ಷ್ಮಕ್ಕ ಐತಲ್ಲ, ಅದೇ ಸಾಕು. ಹ್ಞೂ ಏನೇನು ಭಾಗ ಕೊಡಿಸ್ತಾರೆ.
ಅಪ್ಪ, ನಮಗಂತೂ ಖುಷಿ ಮೇಲೆ ಖುಷಿ ಕಣಪ್ಪ.
ಏನಪ್ಪ, ಯಾತ ಗುಂಡಪ್ಪ?
ಅಪ್ಪ, ನಾನು ತಂದೆ ಆಗ್ತಾಯಿದ್ದೀನಿ, ನೀನು ತಾತ ಆಗ್ತಾ ಇದೀಯಾ, ಅದೃಷ್ಟ ತಾಯಿ ಆಗ್ತಾ ಇದ್ದಾಳೆ, ಹ್ಞೂ ಚಿಕ್ಕಮ್ಮ ಅಜ್ಜಿ ಆಗ್ತೈತೆ. ಹ್ಞೂ ಇವಾಗ ನಮ್ಮ ಅದೃಷ್ಟ ಪ್ರೆಗ್ನೆಂಟ್ ಕಣಪ್ಪ.
ಹೌದೇನು? ಹ್ಞೂ ಹೆಂಗ ಬಿಡತ್ತ. ಈ ವಿಷಯ ಕೇಳಿ ನನಗಂತೂ ಭಾಳ ಸಂತೋಷ ಆಗ್ತೈತಿ. ಹ್ಞೂ ಹೆಂಗ ಬಿಡತ್ತ. ಹ್ಞೂ ಹೆಂಗೋ ನಾನು ನೋಡು, ನಿನ್ನೆ ಮೊನ್ನೆ ಮದುವೆ ಆಗಿರೋ ಅಂತ ಜಾನಕಿ ಪ್ರೆಗ್ನೆಂಟು. ನನ್ನ ನಮ್ಮ ದೀಪಮ್ಗೂ ಆಗಲಿಲ್ಲ, ನಮ್ಗಾಗ ನಮಗೂ ಆಗಲಿಲ್ಲ, ಅದೃಷ್ಟಗೂ ಆಗಲಿಲ್ಲ, ಮೂವರ್ಗೂ ಯಾರಿಗೂ ಆಗಲಿಲ್ಲ, ಯಾಕೆ ಮೂವರಾಗೂ ಅಂತ ನಾನು ಅನ್ಕಂಡು. ಹ್ಞೂ ಹ್ಞೂ ಹೆಂಗ ಬಿಡತ್ತ. ಹ್ಞೂ ದೇವ್ರ ದಯದಿಂದನ ರಪ್ನಾಗೈತತ್ತ. ಹ್ಞೂ ಆಗಲಿ ಬಿಡು. ಹ್ಞೂ
ಆಸ್ಪತ್ರೆ ಹಂಗಂದ್ರೇನು?
ಹ್ಞೂ ಹೋಗಿದ್ವಿ ಅದಕ್ಕಂತಲೇ. ಬಾ ಹೋಗಿ ಬರೋಣ, ಹಿಂಗೆ ಆಗೈತೆ ಅಂತೇಳಿ ಹೇಳಿದ್ಲು. ಅಲ್ಲಿ ಎಲ್ಲ ಕನ್ಫರ್ಮ್ ಆದಮೇಲೆ ಬಂದು ಅತ್ತೆ ಮಾವಂತಾಗೆಲ್ಲ ಹೇಳೋಣ, ಅಲ್ಲಿವರೆಗೂ ಹೇಳೋದು ಬೇಡ ಅಂತೇಳಿ ಹೇಳಿದ್ಲು. ಅದಕ್ಕೆ ಹೋಗಿದ್ವಿ, ಹೋಗಿ ತೋರಿಸ್ಕೊಂಡು ಬಂದ್ವಿ. ಸ್ಕ್ಯಾನಿಂಗ್ ಎಲ್ಲ ಮಾಡಿದರು, ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗೈತೆ, ಏನು ತೊಂದರೆ ಇಲ್ಲ ಅಂತೇಳಿ ಹೇಳಿದ್ರು ಕಣಪ್ಪ.
ಏ ಬಿಡತ್ತಂಗಾರೆ, ಹೆಂಗ ವಾಸಿ ಆತ. ಹ್ಞೂ ಹೆಂಗ ಬಿಡತ್ತ. ಹ್ಞೂ ಆದರೂ ಆಗಲಿ ಹೇಳು, ನನಗಂತೂ ಈ ವಿಶೇಷ ಕೇಳಿ ಸಂತೋಷ ಆಗ್ತೈತಿ. ನಮ್ಗಾಗ ನಮ್ಮ ನಮ್ಗಾಗ ನಮಗೂ ಹೇಳ್ಬೇಕು. ಹ್ಞೂ ಹೇಳ್ಬೇಕು ನಮ್ಗಾಗ ನಮಗೂ ಅದು ಹಂಗೇನೆ ಹಂಗಂತ ಅಂಬೋದು. ಹ್ಞೂ ನಾನೇ ಫಸ್ಟ್ ಆಗಲಿಲ್ಲ ಅಂದ್ರೆ ಪರವಾಗಿಲ್ಲ, ನಮ್ಮ ಮನೆಯಾಗೆ ನಮ್ಮ ಅದಕ್ಕೆ ನಮ್ಗೆ ಆಗ್ಬೇಕು, ಹ್ಞೂ ನಮ್ಮ ಅದೃಷ್ಟಂಗೆ ಆಗಬೇಕು ಅಂತ ಈ ಓಟು ಹೇಳೋದು ಗೊತ್ತಿ. ಹ್ಞೂ ಆಗ್ಲೆಲ್ಲ ಬಂದು ತಡಿಗೆಲ್ಲ ಹೇಳೋದು. ಹ್ಞೂ ಅಪ್ಪ, ನನ್ನ ನನ್ನ ತಮ್ಗೆ ಯಾವ್ದಾನ ಒಂದು ಹೆಣ್ಣು ಗಂಡ ಆಗಿಬಿಟ್ರೆ ಸಾಕು ಕಣಪ್ಪ. ಹ್ಞೂ ನಾನು ನಿಮ್ಗಿನ್ನ ಆಗೋದ್ಕಿಂತ ಮುಂಚೆಗೆ ಅವ್ನಿಗೆ ಆಗ್ಲಿ ಹೇಳು ಅಂತ ಹೇಳೋದು.
ಅವ್ರಿಗೂ ಆಗ್ಬೇಕು, ನಮ್ಮ ಗಗನಕ್ಕಗೂ ಆಗ್ಬೇಕು ಕಣಪ್ಪ. ಹ್ಞೂ ಅವ್ರಿಗೂ ಆಗ್ಬೇಕು, ಅವ್ರಿಗೂ ಆದ್ರೇ ಒಟ್ಟಿನಲ್ಲಿ ಇವಾಗ ಯಾರಿಗಾದ್ರೂ ಒಬ್ರಿಗೆ ಹೆಂಗೋ ಆದರೆ ಸಾಕಪ್ಪ, ದೇವರು ಕಣ್ಬಿಟ್ರೆ ಸಾಕಪ್ಪ ಅನ್ಕೊಂತಿದ್ದೆ ನಾನು. ಹೆಂಗ ನಮಗೆ ಆಗೈತೆ, ಹ್ಞೂ ಹೆಂಗ ದೇವ್ರ ದಯದಿಂದ ಆಗೈತೆ. ಹಂಗೆ ನಮ್ಮ ಗಗನಕ್ಕಂಗೂ ನಮ್ಮ ದೀಪಕ್ಕನಿಗೂ ಎಲ್ಲರಿಗೂ ಒಂದೊಂದು ಆಗಬೇಕು. ಹ್ಞೂ ಇವಾಗ ನಮ್ಮ ದೀಪಕ್ಕ ಅನ್ಬೇಕಮ್ಮ. ಹ್ಞೂ ದೀಪು ಅಂಬಂಗಿಲ್ಲ, ಇವಾಗ ವಿಡಿಯೋಸ್ ಎಲ್ಲ ಮಾಡಿ ವೈರಲ್ ಆಗ್ತಾ ಇದ್ದಾರೆ ದೀಪು.
ಎಲ್ಲರೂ ಹಂಗಂತಾರೆ ಕಣ್ ಪಾಪ. ನಾನು ಇವತ್ತು ಎದ್ದಾಗ ಹೊಲ್ತಕ್ಕೆ ಹೋಗಿದ್ನ, ಹೊಲ್ತಾಗಿ ಅವನು ಭೀಮಂಗೆ ಗಮ್ತಿದ್ದ. ಹ್ಞೂ ಏನು ತಾಯಿ ನಿಮ್ಮಮ್ಮ ನಿಮ್ಮ ಅಮ್ಮನೇ ಹಂಗೆ ವಿಡಿಯೋ ಮಾಡಿ ಮಾಡಿ ಹಾಕತ್ತೆಲ್ಲ ಅಂಗಡಿ ಮಾಡ್ಯಾವ್ರಿ ಎಲ್ಲಾನು ಅದನ್ನೆಲ್ಲ ಮಾಡ್ಯಾವ್ರಿ, ಅದನ್ನೆಲ್ಲ ವಿಡಿಯೋ ಮಾಡಿ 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 ಹಾಕುತ್ತೆ ನಿಮ್ಮ ಅಮ್ಮಣ್ಣಿ ಅಂತೇಳಿ ಭೀಮಂಗೆ ಗಮ್ತಿದ್ದೆಲ್ಲ ತೋರಿಸ್ತಿದ್ದ. ಅವ್ನು ಕಣಮ್ಮ ಯಾತ ಮಾಡ್ತಾರಲ್ಲಿ. ಹ್ಞೂ ಪಟ ಇವಾಗ ಅದ್ರಾಗೆಲ್ಲ ರೀಲ್ಸ್ ಎಲ್ಲ ಮಾಡಿ ಚೆನ್ನಾಗಿ ಅದ್ರಾಗ ದುಡಿತಾಳೆ, ವಿಡಿಯೋನೆಲ್ಲ ಮಾಡ್ತಾಳೆ, ಪ್ರಮೋಷನ್ಗಳೆಲ್ಲ ಸಿಗ್ತವೆ, ಚೆನ್ನಾಗಿ ಅದ್ರಾಗ ದುಡಿತಾಳೆ ಪಟ್. ಹ್ಞೂ ಪ್ರಮೋಷನ್ನೆಲ್ಲ ಮಾಡಿ ವಿಡಿಯೋ ಮಾಡ್ಕೊಂಡು ಲಾಗೆಲ್ಲ ಮಾಡ್ತಾಳೆ ಮನೆಯಾಗೆಲ್ಲನ. ಹ್ಞೂ ಎಲ್ಲ ಅದನ್ನೆಲ್ಲ ಮಾಡ್ಕೊಂಡು ಇನ್ಮೇಲೆ ಅದ್ರಾಗೂ ಚೆನ್ನಾಗಿ ದುಡಿತಾಳೆ ದೀಪು. ಹ್ಞೂ ಎಲ್ಲ ಚೆನ್ನಾಗಿ ಅದ್ರಾಗ ಅದನ್ನ ಮಾಡ್ಕೊಂಡು ಇದ್ಕೊಂಡು ಇನ್ನೇನು ಹೊಲನೂ ಭಾಗ ಸಿಕ್ಕಿದ್ರೆ ಯಾವುದು ಇರಲ್ಲ, ಆರಾಮಾಗಿರ್ತಾಳೆ. ಹ್ಞೂ <laughs> ಇನ್ನು ಅವಳು ತುಂಬ ವೈರಲ್ ಆಗಿ ಚೆನ್ನಾಗಿ ಇದಾಗ್ತೈತೆ. ಹ್ಞೂ ಚೆನ್ನಾಗೆಲ್ಲ ನೋಡ್ತಾ ಇದ್ದಾರೆ, ಎಲ್ಲ ಜನ ಚೆನ್ನಾಗಿ ಗುರುತಿಸ್ತಾ ಇದ್ದಾರೆ ಅವಳನ್ನ. ಏನೋ ಮಾತಾಡ್ತಾ ಇದ್ರೆ ಅದೃಷ್ಟಕಯ್ಯ? ಏನಿಲ್ಲ, ಹಿಂಗೆ ಮಾತಾಡ್ತಿದ್ವಿ ಕಣಮ್ ಜಾನಕಿ, ಬಾ. ಹ್ಞೂ ನಮ್ಮ ಅದೃಷ್ಟ ಪ್ರೆಗ್ನೆಂಟ್. ಹ್ಞೂ ಅವಳು ತಾಯಿ ಆಗ್ತಾ ಇದ್ದಾಳೆ ಇವಾಗ, ನಿನ್ನಂಗೇನೆ. ಹ್ಞೂ ಅವಳು ಅದಕ್ಕೇನೆ ಈಗ ಆಸ್ಪತ್ರೆಗೆ ಹೋಗಿದ್ರು, ಅದನ್ನೇ ಹೇಳ್ತಾ ಮಕ್ಕು ಕಾಣಿದ್ರು. ಹ್ಞೂ ಮಾತಾಡ್ತಾ ಇದ್ವಿ. ಹ್ಞೂ ಬಾ, ಎಲ್ಗೋದ ಸಂಜೆ? ಕೆಲ್ಸಕ್ಕೆ ಹೋಗೈತಾಯಪ್ಪ, ಇನ್ನು ಎಲ್ಗೋಗುತ್ತೆ, ಕೆಲ್ಸಕ್ಕೆ ಹೋಗ್ತೀನಿ ಅಂತೇಳಿ ಏಳು ಹೊತ್ತು. ಹ್ಞೂ ಅದೃಷ್ಟಕ್ಕೆ ಪ್ರೆಗ್ನೆಂಟ್ ಅಂಬೋದು ಅವ್ರಿಗೆ ಗೊತ್ತಾಗ್ಬಿಟ್ರೆ ಭಾಳ ಖುಷಿ ಪಡ್ತೈತೆ ಅಪ್ಪ ಸಂಜಪ್ಪ. ಹ್ಞೂ ಯಾಕಂದರೆ ಭಾಳ ಅದೃಷ್ಟ ಅದೃಷ್ಟ ಅಂತ ಭಾಳ ಇಷ್ಟಪಡುತ್ತಲ್ಲ ಅದಕ್ಕೆ.
ಹ್ಞೂ <laughs> ನಮ್ಮ ಗಗನಮ್ಮಗೂ ಹೇಳ್ಬೇಕು ಈ ವಿಷಯನ. ಹ್ಞೂ ಗಗನಮ್ಮಗೆ ಫೋನ್ ಮಾಡಿ ಇಲ್ಲಿ ಹೇಳ್ತೀನಿ, ಫೋನ್ ಮಾಡಿ ಹೇಳ್ತೀನಿ, ಮಾಡ್ತೀನಿ ತಡಿ ನಾನೇನಿಲ್ಲ ಅಂದರೆ. ಹಲೋ ಹಲೋ, ಏನು ಮಾಡ್ತೀಮ್ಮ ಗಗನಮ್ಮ?
ಅದೇ ಕೆಲಸಕ್ಕೆ ಇವಾಗಿನ ಹೋಗಿ ಬಂದೆ, ಇವತ್ತಿಂದ ಹೋಗ್ತಾ ಇದ್ದೀನಿ ಒಂದನೇ ತಾರೀಕಿಂದ ಕೆಲಸಕ್ಕೆ ಹೋಗಿ ಇವಾಗಿನ ಬಂದೆ ಕಣಪ್ಪ. ಹ್ಞೂ ಇವತ್ತು ಫಸ್ಟ್ ಡೇ ಅಲ್ಲ, ಅದಕ್ಕೆ ಬೇಗನೆ ಕಳಿಸಿದ್ರು. ನಾಳೆಯಿಂದ ಸ್ವಲ್ಪ ಇರುತ್ತೆ ಕೆಲಸ. ಇವತ್ತೇನಷ್ಟು ಹೆವಿ ಕೆಲಸಗಳಿರಲಿಲ್ಲ. ಹಾಂ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಹಾಕ್ಕೊಡ್ತೀನಿ ಸಂಬಳನ ಅಂತ ಹೇಳಿದ್ದಾರೆ. ಅದಕ್ಕೆ ನೀನು ಅಂಗಡಿ ದೀಪು ಮಾಡ್ತಾ ಇದ್ದಾಳಲ್ಲ, ಅದಕ್ಕೆ ನಾನು ಹೋಗ್ತಾ ಇದ್ದೀನಿ ಕೆಲಸಕ್ಕೆ.
ಹೌದೇನು? ಹ್ಞೂ ಸರಿ ಅಮ್ಮ, ಎಲ್ಲರೂ ಚೆನ್ನಾಗಿದ್ದಾರೆ ಹಂಗೆ?
ಎಲ್ಲರೂ ಚೆನ್ನಾಗಿದ್ದಾರೆ ಕಣಪ್ಪ, ನೀವೆಲ್ಲರೂ ಚೆನ್ನಾಗಿದ್ದೀರಾ? ಹ್ಞೂ ಚಿಕ್ಕಮ್ಮ, ಗುಂಡ, ಅದೃಷ್ಟ ಎಲ್ಲರೂ ಚೆನ್ನಾಗಿದ್ದಾರಾ? ಜಾನಕಿ ಎಲ್ಲರೂ ಚೆನ್ನಾಗಿದ್ದಾರಾ?
ಎಲ್ಲ ಚೆನ್ನಾಗಿದ್ದಾರೆ. ಇವಾಗ ನೀನು ಆಸೆ ಪಟ್ಟಿದ್ದು ಈಡೇರ್ತೈತೆ.
ಆಸೆ ಪಟ್ಟಿದ್ದು ಏನಪ್ಪ, ಏನು ಹೇಳ್ತಾ ಇದೀಯಾ?
ಮತ್ತು ಇವಾಗ ಅದೃಷ್ಟಮ್ಮ ಪ್ರೆಗ್ನೆಂಟು. ಹ್ಞೂ ಇವಾಗ ಆಸ್ಪತ್ರೆಗೆ ಹೋಗಿ ಈಗ ನಾನು ಬಂದರು, ಅದಕ್ಕೆ ಪ್ರೆಗ್ನೆಂಟ್ ಅಂತ ಹೇಳ್ಯವ್ರು ಡಾಕ್ಟ್ರು. ಅದಕ್ಕೆ ನಾನು ನಿನಗೆ ಫೋನ್ ಮಾಡಿದೆ ಹೇಳೋಣ ಅಂತ. ಹ್ಞೂ ನೀನು ಹಂಗೆ ಅಂತಿದ್ದಲ್ಲ ಅದಕ್ಕೆ. ಹಾಂ ನಿನ್ನ ಬಾಯಾರ್ಕೆಂದ ರಪ್ಪನ ಆತತ್ತ.
ಯಾವುದೇನಪ್ಪ, ಹೌದೇನು? ಹ್ಞೂ ಅಯ್ಯೋ, ನನಗಂತ ಎಂಥ ವಿಷಯ ಕೇಳ್ದಂಗೆ ಭಾಳ ಖುಷಿ ಆಗ್ತೈತೆ. ಇವಾಗಿನ ಬಂದಿದ್ದೆ, ಈ ವಿಷಯ ಕೇಳ್ಬಿಟ್ಟು ಖುಷಿ ಆಗ್ತೈತೆ. ಹ್ಞೂ ತುಂಬ ಖುಷಿ ಆಗ್ತೈತೆ ಕಣಪ್ಪ. ಹ್ಞೂ ಗುಂಡ ಇದಾನಲ್ಲಿ?
ಹ್ಞೂ ಇದ್ದೀನಿ. ಹ್ಞೂ ಗಗನಕ್ಕ ಬರ್ರಿ, ಹೋಗಿರಂತೆ. ಇನ್ನೇನು ರಜಾ ಐತಲ್ಲ ಇವತ್ತು, ಬರ್ರಿ.
ಕಂಗ್ರ್ಯಾಚುಲೇಷನ್ ಅದೃಷ್ಟ ಗುಂಡ ಇಬ್ಬರಿಗೂ. Thanks ಕಣಕ್ಕ, thanks. ಬರ್ತೀನಿ ಹೇಳು. ಹ್ಞೂ ನನಗೆ ವಿಷಯ ಕೇಳ್ಬಿಟ್ಟು ಭಾಳ ಖುಷಿ ಆಗ್ತೈತೆ. ಇವತ್ತು ಸಾಯಂಕಾಲಕ್ಕಾದರೂ ಬರ್ತೀನಿ, ಇಲ್ಲ ನಾಳೆ ಬೆಳಗ್ಗೆ ಆದರೂ ಬರ್ತೀನಿ, ಫೋನ್ ಮಾಡ್ತೀನಿ ಯಾವುದಕ್ಕೂ ಬರ್ತೀನಿ ಹೇಳು. ದೀಪಮ್ ಚೆನ್ನಾಗಿದ್ದಾಳೆ ನಮ್ಮ? ಹ್ಞೂ ಚಿಕ್ಕಮ್ಮ, ಹ್ಞೂ ಚೆನ್ನಾಗಿದ್ದಾಳೆ. ಹ್ಞೂ ಚೆನ್ನಾಗಿದ್ದಾಳೆ. ದೀಪದ ಏನಿದಿಲ್ಲ, ಅದೊಂದಿಷ್ಟು ಭಾಗವನ್ನು ತಗೊಂಡ್ರೆ ಏನಿಲ್ಲ, ಇನ್ನೇನು ಭಾಗನೂ ಬರುತ್ತೆ. ಇವತ್ತು ಕಂಪ್ಲೇಂಟ್ ಆಗೈತೆ, ಹಳೆ ಚೇರ್ಮನ್ ಸಣ್ಣಪ್ಪ ಅರೆಸ್ಟ್ ಮಾಡಿದ್ದಾರೆ. ಇನ್ನೇನು ಯಾವುದು ಯೋಚನೆ ಮಾಡೋಂಗಿಲ್ಲ. ಹ್ಞೂ ಹಳೆ ಚೇರ್ಮನ್ ಸಣ್ಣಪ್ಪ ಅರೆಸ್ಟ್ ಆಗ್ಯವನಲ್ಲ, ನಿನ್ನ ಭಾಗ ಬರುತ್ತೆ, ಎಲ್ಲ ಭಾಗನ ಕೊಡಿಸ್ತೀನಿ, ಎಲ್ಲ ಸಮ ಭಾಗ ಆಗಬೇಕು. ನೀನು ಈ ರೀತಿ ಮೋಸ ಮಾಡ್ತೀಯಲ್ಲ, ನಾಚಿಕೆ ಆಗೋದಿಲ್ವಾ? ಹಾಂ ಈ ವಯಸ್ಸಾದ್ರೂ ಇನ್ನೂ ನಿನ್ನ ಭಾಗ ಕೊಟ್ಟಿಲ್ಲ ಅಂತಂದರೆ ಅವ್ರದ್ದವ್ರಿಗೆ ಕೊಡೋಕೆ ನೀನು ಏನು ಕಳ್ಕೊಂತೀಯ ಅಂತೇಳಿ ಸಣ್ಣ ಚೆನ್ನಾಗಿ ಬೈದು ಅರೆಸ್ಟ್ ಮಾಡವ್ರೆ. ಹ್ಞೂ ಎಲ್ಲ ಸಮಭಾಗ ಆಗೋವರೆಗೂ ಅಚ್ಚಿಗೆ ಬಿಡಲ್ಲ ಅಂತೇಳಿ ಕರ್ಕೊಂಡು ಹೋಗ್ಯವ್ರೆ. ಏನು ತೊಂದರೆ ಇಲ್ಲ. ಹ್ಞೂ ಅರೆಸ್ಟ್ ಮಾಡಿದ್ದಾರೆ, ಅರೆಸ್ಟ್ ಮಾಡ್ತಾರೆ ಅಂತೇಳಿ ಇಲ್ಲೆಲ್ಲ ಮಾತಾಡ್ತಿದ್ರು. ಹಂಗೆ ಆಗೈತೇನೋ.
ಆಗ್ಬೇಕು ಮತ್ತೆ ಅಂತ ನನ್ನ ಮಕ್ಕಳಿಗೆಲ್ಲನ. ಹ್ಞೂ ಸರಿಯಾಗಿ ಆದ್ರೇನೆ ಮತ್ತೆ.
ಹ್ಞೂ ನಮ್ಮ ದೀಪನ್ ತಗವೆಲ್ಲ ನಡೆಯಲ್ಲ ಹೇಳು. ನಮ್ಮ ದೀಪ ಸರಿಯಾಗಿ ಇದು ಮಾಡ್ತಾಳೆ. ಹಾಂ ಅಲ್ಲ, ನಮ್ಮ ದೀಪ ಸುದ್ದಿಗೆ ಹೋದರೆ ಏನೋ ಗ್ರಹಚಾರ. ಹ್ಞೂ ಅವನಿಗೆ ಅದಕ್ಕೆ ಮತ್ತೆ ಅವನು ಇವಾಗ ಒಂದಿಟ್ಟು ಅಲ್ಲೇ ತಣ್ಣಗಾಗಿದ್ದ. ನಾವೆಲ್ಲರೂ ಹೋಗಿ ಒಗ್ಗಟ್ಟಾಗ ಅಯ್ಯೋ ಇವ್ರಿಗೆಲ್ಲ ಇದಾರಪ್ಪ ಬರ್ತಾರಪ್ಪ ಅಂತಾರಪ್ಪ ಅಂತೇಳಿ ಒಂದಿಟ್ಟಿಗ ಹೆದ್ರಿಕೆ ಮನು. ಹ್ಞೂ ಒಂದಿಷ್ಟು ಪರವಾಗಿಲ್ಲ, ಹಂಗೆ ಹೆದ್ರಿಕೆ ಅಂತಾನೆ. ಹ್ಞೂ ನೀನೇನು ತಲೆ ಕೆಡಿಸ್ಕೋಬೇಡ ಕಣಮ್ಮ. ಹ್ಞೂ ಆರಾಮಾಗಿರು. ಹ್ಞೂ ಯಾತನು ನಿನ್ಗೂ ಆಗ್ತದೆ, ನಿನಗೂ ದೀಪಗೂ ಒಂದಾದ್ರೆ ಸಾಕು. ಹೆಂಗ ನಮ್ಗಾಗ ನಮ್ಗೆ ಆಗ್ತೈತಿ. ಮೂವರಾಗ ಒಬ್ರಿಗಾನ ಆಗ್ಲೇಳು ಯಾವ್ದಾನ ಒಂದು ಅನ್ಕಂತಿದ್ ನಾನು, ಹಂಗತ್ತ ಅದೃಷ್ಟ ನಮಗೆ ಆಗ್ತೈತಿ. ಹ್ಞೂ ಅದೃಷ್ಟ ನಮ್ಗೆ ಆಗೈತೆ ಅಂದ್ರೆ ನಿಮಗೂ ಆಗ್ತವೆ. ಹ್ಞೂ ನಾವೆಲ್ಲ ದಿಮ್ಗಿದ್ದಂಗೆ ನೋಡ್ತೀವಿ, ಮೊಮ್ಮಕ್ಕಳನ್ನೆಲ್ಲ ನೋಡಿ ಸಾಕ್ಯಂಗೆ ಕೊಡ್ತೀವಿ. ಹ್ಞೂ ಆಗಲಿ ಕಣಮ್ಮ, ಆಗ್ಲೇಳು. ಹ್ಞೂ ಸರಿ ಆಯ್ತು ಚಿಕ್ಕಮ್ಮ. ಏನು ಕೆಲಸ? ಹ್ಞೂ ಏನು ಕೆಲಸ ಮಾಡ್ತೀರಾ? ನಾನು ದಾಳಿಂಬ್ರೆ ಹಾಕು ಅಂತ ಹೇಳಿದ್ದೀನಿ ಗುಂಡಪ್ಪನಿಗೆ. ದಾಳಿಂಬ್ರೆ ಹಾಕೋಕ್ಕೆಲ್ಲ ರೆಡಿ ಮಾಡ್ಯಾನಮ್ಮ. ದಾಳಿಂಬ್ರೆ ಮತ್ತು ಸಪೋಟ, ಇದು ಇದೆಂಥದ್ದು ಪರಂಗಿ ಗಿಡ, ಪರಂಗಿ ಹಣ್ಣು ಹಾಕ್ಬೇಕು ಅಂತ ಅನ್ಕೊಂಡಿದೀವಿ. ಪರಂಗಿ ಹಣ್ಣು ಇಂಥದ್ದೆಲ್ಲ ಹಾಕೋಣಂತ ಹ್ಞೂ ಎಲ್ಲ ರೆಡಿ ಮಾಡಿದೀವಮ್ಮ. ಹ್ಞೂ ಈಗ ಆಸ್ಪತ್ರೆಗೆ ಹೋಗಿ ಬಂದರು. ನಾನು ನಿಮ್ಮಪ್ಪ ಹೋಗಿ ಅಲ್ಲೆಲ್ಲ ಅಡಿಕೆ ಗಿಡದಾಗ್ಲದ ಗೇಸ್ಬೇಕಾಗಿತ್ತು, ಅದಕ್ಕೆಲ್ಲ ಡ್ರಿಪ್ ಸುತ್ತಿಕ್ಕಿ ಬಂದ್ವಮ್ಮ. ಹ್ಞೂ ಹೋಗಿ ಅಡಿಕೆ ಗಿಡದ ಒಂದಿಟ್ಟು ಗೊಬ್ಬರ ಬೇರೆ ಹಾಕೋದಿತ್ತು, ಅದಕ್ಕೆ ಅದನ್ನೆಲ್ಲ ಹಾಕ್ಬೇಕು. ಇವಾಗ ಅದಕ್ಕೆ ನೋಡೋಣ ಅಂತ ನಾವು ಅದೇ ಬಂದ್ವಿ. ಇವಾಗ ಇವ್ರು ಈಗ ಬಂದು ಹಿಂಗೆ ಮಾತಾಡಿದ್ರೆ ಅದಕ್ಕೆ ಫೋನ್ ಮಾಡ್ತೀನಿ ಅಪ್ಪ. ಸರಿ ಆಯಿತು ಚಿಕ್ಕಮ್ಮ, ಎಲ್ಲರೂ ನೀವು ಸಂತೋಷವಾಗಿರೋದಕ್ಕೆ ನಾನು ಏನಂತ ಅವ್ರ ಮನೆ ಚಿಂತೆನೇ ಮಾಡಲ್ಲ. ಹ್ಞೂ ಎಲ್ಲರೂ ಹಿಂಗೆ ಚೆನ್ನಾಗಿದ್ರೆ ಸಾಕು ಕಣ್ ಚಿಕ್ಕಮ್ಮ. ಎಲ್ಲರೂ ನಗ್ನಗ್ತಾ ಹಿಂಗೆ ಚೆನ್ನಾಗಿದ್ರೆ ಎಲ್ಲರೂ ನೋಡ್ಬೋದು. ಹ್ಞೂ ಸರಿ ಆಯ್ತು ಹೇಳಿ ಬರ್ತೀನಿ, ಇಲ್ಲ ಸಾಯಂಕಾಲಕ್ಕೆ ಇಲ್ಲ ನಾಳೆನೇ ಬರ್ತೀನಿ. ಹ್ಞೂ ಸರಿ ಸರಿ ಆಯ್ತು ಹೇಳು. ಹ್ಞೂ ಇಡಾನಿ.
ಇನ್ನೇನಮ್ಮ ಮಣಿ, ಮಳೆ ಬಂತಿ ನಿಮ್ಮೂರಾಗೆ?
ಮಳೆ ಏನೇ ಒಂದು ವಾರದಿಂದ ಇಲ್ಲ ಕಣಪ್ಪ, ವಾರದಿಂದ ಬಿಟ್ಟೈತೆ ಹಂಗೆ. ಅದೇ ಅವಾಗ ಸ್ವಲ್ಪ ಏನು ಜೋರಿಲ್ಲ, ಸುಮ್ಮನೆ ಸುಮಾರು ಕಿಡ್ಕೊಂಡಿತ್ತು. ಈ ಮೂರ್ನಾಲ್ಕು ದಿನ ಒಂದು ವಾರನೇ ಆತು ಅನ್ಸುತ್ತೆ ಹೆಚ್ಚು ಕಮ್ಮಿ ಮಳೆ ಬಂದು. ಹ್ಞೂ ಇನ್ನೇನಪ್ಪ ಇಡಾನೇನಪ್ಪ?
ಸರಿ ಆಯ್ತು ಇಡಮ್ಮ.
ಗಗನಕ್ಕಂತೂ ತುಂಬ ಖುಷಿ ಪಡ್ತೈತೆ. ಆ ಅಕ್ಕನಿಗಂತೂ ಇಂಥವಂದರೆ ಭಾಳ ಇಷ್ಟ. ಹ್ಞೂ ಭಾಳ ಖುಷಿ ಪಡ್ತೈತೆ. ಅಂಥದ್ರಾಗಂತೂ ನನ್ನ ತಮ್ಮಂಗೆ ಮುಂಚೆಗಾಗಲಿ ಅಂತ ಹೇಳ್ತಿದ್ದ ಅಕ್ಕ ಅನ್ಕೊಳಂಗೆ ಆಗ್ತೈತಲ್ಲ, ಭಾಳ ಖುಷಿ ಪಡ್ತೈತೆ. ಹ್ಞೂ ಗಗನಕ್ಕ ಹಂಗೆ ನನಗೂ ಹಂಗೆ ಬಂದಂಗೆಲ್ಲ ಹೇಳೋದು. ಹ್ಞೂ ಭಾರ ಎತ್ಬೇಡ, ಹಂಗಿರು ಹಿಂಗಿರು ಅಂತ ಹೇಳೋದು ಪಾಪ ಗಗನಕ್ಕ ನನಗೆ. ಹ್ಞೂ ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮನೇಲಿ ಇವಾಗ ನಮ್ಮ ಅತ್ತೆ ಎಲ್ಲರೂ ಚೆನ್ನಾಗಿರೋದಕ್ಕೆ, ದೀಪು ಎಲ್ಲರೂ ಚೆನ್ನಾಗಿರೋದಕ್ಕೆ ಒಂಥರ ಇವಾಗ ನಮ್ಮ ಮನೆಗೆ ಒಂಥರ ತುಂಬ್ದಂಗೆ ಐತಿ. ಹ್ಞೂ ಚೆನ್ನಾಗೈತಿ ಇವಾಗ ನಮ್ಮ ಮನೆಯಾಗೆಲ್ಲನ. ನಮ್ಮ ಅತ್ತೆ ನಮ್ಮ ಮಾವ ಎಲ್ಲರೂ ಚೆನ್ನಾಗಿದ್ದಾರೆ. ಹ್ಞೂ ಇವಾಗ ದೀಪನು ಸಂತಪ್ಪನು ಎಲ್ಲರನ್ನೂ ಹೇಳ್ ಕಳಿಸ್ತೀವಿ, ಎಲ್ಲರೂ ಬರ್ತಾರೆ, ಬಂದು ಹೋಗ್ರಿ ಅಂತ ಹೇಳ್ಬೇಕು. ಹ್ಞೂ ಗಗನಕ್ಕನು ಎಲ್ಲರನ್ನೂ ಪಾಪ ಸಂತಪ್ಪಣ್ಣವರೆಲ್ಲ ಬಂದೇ ಇಲ್ಲ, ಅದಕ್ಕೆ ಬರ್ರಿ ಅಂತ ಕರಿಬೇಕು ಅವ್ರನ್ನೆಲ್ಲನೂ ಇವತ್ತು. ಹ್ಞೂ ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.